ನಮಸ್ತೆ ಮಾತಾಡಿಗಳ, welcome back to my YouTube channel Nishesvlogs. Friends, ಇನಿ ನಮ್ಮೊಂಜಿ ವಿಶೇಷವಾಯಿನ ಒಂಜಿ ವ್ಯಕ್ತಿನ ಸಂದರ್ಶನ ಮನ್ಪೆರಲ್ಲ. ಕವಿ ಬೊಕ್ಕ ಜಾನಪದ ರತ್ನ ಪ್ರಶಸ್ತಿ ವಿಜೇತರಾಯನಂಚಿನ ಕನ್ಯಪಾಡಿದ ಶಂಕರ ಸ್ವಾಮಿ ಕೃಪಾ ಆರ್ನ ಇಲ್ಲಗ್ ಬತ್ತದುಲ್ಲ. ಆರು ಒಂಜಾತ್ ಜಾನಪದ ಕಲಾವಿದೆ ಅತ್ತಂದೆ ಅರನ ಒಟ್ಟು ಮಾತ ಆಕ್ಲನ ಒಂಜಿ ಜಾತಿ ಜನಾಂಗಡು ದುಂಬುಡ್ದಿಂಚಿ ಬತ್ತನಂಚಿನ ಕೆಲವೊಂಜಿ ಆಚರಣೆಗಳು ಅತ್ತನ ಮನರಂಜನಾ ಕಾರ್ಯಕ್ರಮಗಳಾದಿಪ್ಪು. ಐನ ಬಗ್ಗೆ ನಮ್ಮ ಆರಡ ಕೇಂದು ತೆರೆದು ನಮ್ಮ ಕೆಲವೊಂಜಿ ನೃತ್ಯಗಳೆಲ್ಲ ತೂಕ. ದುಡಿನಲಿಕೆ ಇಂಚ ಮಾತ ಕೆಲವೊಂಜಿ ಅಕಲ್ನ ಆಚಾರ ವಿಚಾರಡುಂಡು. ಅವು ಎಂಚ ಎಂಚ ಒಳ್ತು ಬತ್ತಂಡು ದಾನೆದಾಯ್ತ ನಮ್ಮ ಆಕಲ್ದ ಕೇಂದ್ರ ತೆರಿಕ ತೂಕ. ನಮಸ್ಕಾರ ಅಣ್ಣ.
ನಮಸ್ತೆ.
ಕಾಸರಗೋಡು ಪ್ರಸಿದ್ಧರಾಯಿನ ಜಾನಪದ ಕಲಾವಿದೆ ಈರು ಎಂಕ್ಲೆಗ್ ಗೊತ್ತಾಂಡು. ಅಂಚಾದ ಈರನ ಒಂಜಿ ಜಾನಪದ ಕಲೆ ಎಂಚಿನ ಉಂಡು ಒಂಜಿ ಕೇಂದ್ರ ತೆರಿಕ ಎಂಕ್ಲೆ ಮನಸ್ಸಿಗಂಡು. ಅಂಚಾದ ಎಂಕ್ಲೆ ಬರ್ತದ. ಅಣ್ಣ, ಈರನ ಜಾನಪದ ಕಲಾ ಕಲೆ ಒವುಂದು ಎಂಕ್ಲೆಗ್ ತೆರಿಪದ ಕೊರಯ್ಯ.
ಜಾನಪದ ಪ್ರಸಿದ್ಧ ನಂಜಿರತ್ತೆ, ಜಾನಪದ ಕಲಾವಿದ ಅಂದ್ರೆ ಪ್ರಸಿದ್ಧದಾದಲತ್ತು. ಆಂಡಲ ಎಂಚಿನ ಪಂಡ ಎಂಕಲ್ನ ಮೊಗೇರ ಸಮುದಾಯ ಇತ್ತಿನಂಚಿನ ಕೆಲವು ನಲಿಕೆಲು ಅವೆಲಕ ಜಾನಪದ ವಾಯಿನಂಚಿನ ಪಾಡ್ದನಾವಡು ಇಂಚಿನ ಕೆಲವು ಒಂದೇನ ಮಾತ ಎಂಕ್ಲು ಮಲ್ತೊಂದುಲ್ಲ. ಐಟ್ ನಲಿಕೆಲು ಪಂಡ ಚೆನ್ನು ನಲಿಕೆ, ಕರಂಗೋಲು, ಬೊಕ್ಕ ಒಡ್ಡು ನಲಿಕೆ, ಪಿಲಿಪಂಜಿ ನಲಿಕೆ, ದುಡಿ ನಲಿಕೆ, ಇಂಚಿನ ಮಾತ ನಲಿಕೆಗಳು ಎಂಕ್ಲು ಮಲ್ತೊಂದುಲ್ಲ. ಅವೇ ಲೆಕ್ಕ ಪಿಲಿಪಂಜಿ ನಲಿಕೆ ಅವು ಒಂಜಿ ವಿಶಿಷ್ಟವಾಯಿನಂಚಿನ ನಲಿಕೆ ಆಪುಂಡು. ಅವು ಇತ್ತೆ ಇಜ್ಜಿ ಉಲ್ಲ. ಇತ್ತೆ ಯಾನ್ ಪಂಡಂಚಿನ ನಲಿಕೆ ಊಲ ಇಜ್ಜಿಂದೇ ಪನೊಲಿ. ದುಡಿ ನಲಿಕೆನೆ ಅಪರೂಪಡು ಕೆಲವು ದಿಕ್ಕಡು ನಡತೊಂದು ತಂದೆ ಸರಿಯಾದ ದುಡಿ ನಲಿಕೆ ಊಲಜ್ಜಿ. ಅವೇ ಲೆಕ್ಕ ಚಿನ್ನ ನಲಿಕೆ ಎನ್ನ ಎಲ್ಲ ಪ್ರಾಯಡು ಮಾತ ಮೂಲೆಪುರ.
ಈ ಚೆನ್ನು ನಲಿಕೆ ಎಂದು ಪಂಡ ಅವು ಪೊಂಜನಕ್ಲು ಮನ್ಪುನ ಎಂಚ ಅಂದ್?
ಅತ್ತು, ಐಟ್ ನಲಿಪೆರ ಪೊಂಜನಕ್ಲೆನ್ ಸೇರ್ಸವಲಿ. ಆಂಡ ಚೆನ್ನು ಪಾಡ್ನವು ಆನೆ, ಚೆನ್ನುನ ವೇಷ ಪಾಡ್ನವು ಆನೆ ಪಾಡೋಡಾತಿ.
ಆಣೆ ಪಾಡು.
ಆನೆ ಅವು ಕ್ರಮನ ಅಂಚನೆ. ಚೆನ್ನುನ ವೇಷ ಪೊಣ್ಣುಲು ಪಾಡುನ ಕ್ರಮ ಇಜ್ಜಿ. ಆಂಡ ಇತ್ತೆದಾದ ಪುಣುಂದು ಪಂಡ ವೇದಿಕೆಗಳು ಮಾತ ಮಾತ ಕಾಲೇಜಿದ ಜೋಕ್ಲು ಮಾತ ಮಲ್ತದ ಅವುತ್ತೆ ಪೊಂಜೋಕ್ಲ ಚೆನ್ನುನ ವೇಷ ಪಾಡೊಂದುಲ್ಲೆರ್. ಆಂಡ ನಿಜವಾತಲ ಚೆನ್ನುನು ಪಾಡ್ಯರ ಬಲ್ಲಿಂದ ಆಪುಂಡು ಲೆಕ್ಕ.
ಇತ್ತೆ ಈರು ಪಿಲಿ ನಲಿಕೆ ಎಂದು ಪಂಡರತ. ಈ ಪಿಲಿ ನಲಿಕೆ ಪಂಡ ಅವು ಪಿಲಿ ವೇಷ ಪಾಡ್ದ ಎಂಚ ಅಂದ್?
ಪಿಲಿ ಪಂಜಿ ನಲಿಕೆ ಅಂದ್.
ಹಾ ಹಾ ಹಾ
ಪಿಲಿ ಪಂಜಿ ನಲಿಕೆ ಎಂದು ಪಂಡ ಐಕೆ ಪಿಲಿತಾವುಲ ಪಂಜಿದವುಲ ತರೆ ದೀರಂಡು.
ಹ್ಮ್ ಹ್ಮ್ ಹ್ಮ್
ಬೊಕ್ಕ ಐಕೊಂಜಿ ಎಂಚಿನ ಒಂಜಿ ಬಿಡಿ ಬಿಡಿಕಾರಲೆ ಐಟ ಆಯರುಂಡು.
ಹಾ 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 ಅವು ಇತ್ತೆ ಈ ಮಾರನೇ ಬಿಡು ಪೂರ ಪಾಡುರ ಅವೇನಾ?
ಅಂಚ ಅವು. ಅವತ್ತು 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 ಅವು ಎಂಚಿನ ಪಂಡ ಈ ಚೆನ್ನು ನಲಿಕೆ ಆ ಪ್ರಕಾರ ಮಾಯಿ ತಿಂಗಳು ಜಪ್ ಜಪ್ ಊರುಗು ಜಪ್ಪುಂಡ ಅವೇ ಲೆಕ್ಕ ಈ ಪಿಲಿಪಂಜಿದ ನಲಿಕೆಲ ಅವೇ ಮಾಯಿದ ತಿಂಗಳೇ ನಡಪುನಂಚಿನ ಒಂಜಿ ನಲಿಕೆ ಆಪುಂಡು ಅವು.
ಹ್ಮ್ ಹ್ಮ್ ಹ್ಮ್
ಅವು ಕರಂಗೋಲ್ ಅವೇ ರೀತಿ ಮಾಯಿದ ತಿಂಗಳೇ ನಡಪುನಂಚಿನ ನಲಿಕೆ ಆಪುಂಡು ಈ ಮೂಜಿ ನಲಿಕೆಲ್ಲ.
ಕರಂಗೋಲ್ಡು ಪೊಂಜನಕ್ಲು?
ಐಟ್ ಆ ಪೊಂಜನಕ್ಲು ನಲಿಪಿರ ಅನ್ಲ ಬರ್ರಜ್ಜಿ.
ಆಂಜನಕ್ಲು ಮಾತ್ರ.
ಐಟ್ ಆಂಜನಕ್ಲು ಮಾತ್ರ ಕರಂಗೋಲು.
ಅವು ಇತ್ತೆ ಈ ಒಂದು ಕರಂಗೋಲು ಪಂಡ ಐನ ಇಂಜಿ ಪಾಡ್ದನ ಇಂಚ ಅಂದು?
ಕರಂಗೋಲು ಒಂದು ಪಂಡ ಅವು ಪಾಡ್ದನನೆ. ಕರಂಗೋಲು ಒಂದು ಪಂಡ ಐನ ಅರ್ಥ ಅವು ಒಂಜಿ ಬಾರದ ತಳಿ.
ಭಾರತದಲ್ಲಿ ಕರಂಗೋಲು ಪಂಡನ?
ಅಂದ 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 ಅವು ಇತ್ತೆ ಕೆಲವು ಜನ ಮಾತ ವಿದ್ವಾಂಸರ ಅಕ್ಲು ಮಾತ ಪನ್ಪೇರ, ಅಕ್ಲು ಆ ಕಪ್ಪುದ ಪೂಲು ಬತ್ತ ನಡೆದಾರೋ ಕರಂಗೋಲು ನಂದು ಪನ್ಪೇರ. ಅತ್ತು ಐಟ್ ಆ ಪಾಡ್ದನಡು ಉಪ್ಪುಣನೆ ಈ ಕರಂಗೋಲು ಪನ್ಪುನಂಚಿನ ಈ ತಳಿನ ಐನ್ ಎಂಚ ಕುಂಟ್ರುಳಿಂದ ಪಂಡದಾಪುಂಡು ಆ ಪಾಡ್ದನಡು ಉಲ್ಲ.
ಆ ಒಂಜಿ ಪಾಡ್ದನನ್ನು ಪನಿಯೋಲ ಪನೋಲಿಯ.
ಕರಂಗೋಲು ಓ ಕರಂಗೋಲು ಓ ಕರಂಗೋಲು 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 ಏ ಕರಂಗೋಲು ಪುಟ್ಟುನ ಉಲುಂದು ನೋಡು ಓ ಕರಂಗೋಲು ಪುಟ್ಟುನ ಉಲುಂದು ನೋಡು ಕರಂಗೋಲು ಪುಟ್ಟುಂಚಿ ಊರುಂದು ಪಂಡುಂಟ ಮಡಕಾಯಿ ರಾಜೋಟು ಘಟ್ಟದ ಮೇಲುಟ ಮಡಕಾಯಿ ರಾಜೋಟು ಘಟ್ಟದ ಮೇಲೋಟ ಓ ಕರಂಗೋಲು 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 ಈ ಅಂಚೆನವು ಪಾಡ್ದನ ದುಂಬುಗು ಹೋಗುದು.
ಹಾ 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 ಇದು ಬುಕ್ಕೊಂಜಿ ಪಂಡಾರತ ದುಡಿ ನಲಿಕೆ ಅಂತ ಪಂಡಾರ. ದುಡಿ ನಲಿಕೆ ಪಂಡವು ಈ ಮದಿಮೆದಾನಿ ಮತ ಅಂಚ ಈ ಎಡ್ಡ ಸಂಭ್ರಮದಾನಿ ದಕಲ್ನ ಎಡ್ಡ ಲೇಸ್ ದಾನಿ ಮಿನಿ ಮನ್ಪುನಂಚಿನ ಕಾರ್ಯಕ್ರಮ ನಾವು.
ದುಡಿನಲಿಕೆ ಎಂದು ಪನ್ಪುನ ಒಂಚಿನ ಪಂಡ ದುಂಬುದ ಕಾಲಡು ದುಡಿನಲಿಕೆ ಎಂದು ಪಂಡ ಮೊಗೇರ ಸಮುದಾಯದ ಒಂಜಿ ಅವು ಕೂಟು ಕುಟುಂಬ ಆದಿತ್ತಿನಂಚಿನ ವಾಸಿಸೊಂದಿತ್ತನಕ್ಲ ಆಪುಂಡು. ಒಂಜಿ ದಿಕ್ಕುಡು ಸಾಧಾರಣ 10 20 25 ಇಲ್ಲಡೆಪ್ಪು. ಆ 25 ಇಲ್ಲಡದ ನಡುಟು ಒಂಜಿ ಅಕ್ಲು ಕಾಡು ಕಡತದ ಬೆನ್ನಿ ಮಲ್ತನಂಚಿನ ಆ ಬಾರನ್ನು ಮುಂಗೇರ ಬಡಾದು ನಡುಟು ಒಂಜಿ ಜಾಲ ಮಲ್ತೊಂದಿತ್ತೇರು.
ಹಾ ಹಾ
ಆ ಜಾಲಡ್ ಈ ಬಯ್ಯದ ಹೊರ್ತುಗು ಆ ಕಾಂಡೇರ್ದು ಬಯ್ಯ ಮುಟ್ಟ ಅಕ್ಲ ಆ ಕಷ್ಟ ಬತ್ತನಂಚಿನ ದುಗುಡ ದುಮ್ಮಾನನು ಮರಪಿರ ಬಡಾದು, ಆ ಬೇನೆ ಬೇಜಾರನು ಮರಪಿರ ಬಡಾದು ಅಕ್ಲು ಒಟ್ಟಾದು ಈ 10 20 25 ಇಲ್ಲಡದಕ್ಲು ಪೂರ ಒಟ್ಟಿಗೆ ಸೇರಿದು ನಲಿಪುನಂಚಿನ ಆ ಒಟ್ಟಿಗೆ ಆ ಅಂಚಿನ ಬೇಜಾರನ್ನು ಕಳೆಯರ ಇತ್ತನಂಚಿನ ಒಂಜಿ ನಲಿಕೆ ಹಾಕೊಂಡು ದುಡಿ ನಲಿಕೆ.
ಮನಸ್ಸಿಗೆ ನೆಮ್ಮದಿ.
ಆ ದುಡಿ ನಲಿಕೆ ಎಂದು ಪಂಡ ಒಂಜಿ ದುಂಬುದ ಕಾಲಡ್ ಅಂಚ ಆನಂದ ಐಡ್ದ ಬೊಕ್ಕ ದಾದ ಆನಂದ ಪಂಡ ಮದಿಮೆ ಜಂಬಾರದ ಸಮಯಡು ಅವು ಎಂಕ್ಲೆಗ್ ಈ ದುಡಿನ ದುಡಿಯಿಂದ ಮನ್ಪುನವು ಪುಟ್ಟು ನಲ್ಪಡ್ದು ಸೈಪು ನಡೆ ಮುಟ್ಟ ದುಡಿ ಎಂಕ್ಲೆಗ್ ಅವು ದುಡಿ ಮನ್ಪುನ ಪವಿತ್ರವಾಯಿನಂಚಿನ ಒಂಜಿ ವಾದ್ಯೋಪಕರಣ ಆಪುಂಡು. ಪಂಡ ಮೊಗೇರ ಸಮುದಾಯಡ್ ದುಂಬುದ ಕಾಲಡು ಒಂಜಿ ಇಲ್ಲ ಒಂಜಿ ಮೊಗೇರ್ನ ಇಲ್ಲಡಂತ ಇಲ್ಲಡಂದತ್ತ ದುಂಬು ದಟಿಕೆ ಆ ಇಲ್ಲಡೆ ಗುಂತಾವಡುಂದಂಡ.
ದಟ್ಟಿಗೆ ಇಂದು ಗೊಂತಾವಡು.
ಗುಂತಾವಡುಂದಂಡ.
ಆ ದುಡಿತ ಶಬ್ದ ನಿಕ್ಲೆ ಕೇನುಂದು ಪೊಡು.
ಅತ್ತು ಇಲ್ಲಡದ ಎದುರು ಬಾಗಟು ಒಂಜಿ ದುಡಿಲ್ಲ ಒಂಜಿ ಬಿರುಪಗರಿಲ್ಲ ನೇಲ್ಪಾವಡು.
ಓ ಹಾ ಹಾ
ಗೊತ್ತಾಣತೆ ಅಂಚ ಆ ನೇಲ್ಪಾಯಿಜಿಂದ ಅಕ್ಲು ಮೊಗೇರ್ನ ಅಕ್ಲು ಅತ್ತು.
ಓ, ಅಂಚ ಒಂಜಿ ಸಂಪ್ರದಾಯ.
ಸಂಪ್ರದಾಯ ಇತ್ತಿದ್ರು. ಅಪಗ ಅವು ಕಾಲ ಕರಿನ ಲೆಕ್ಕನೆ ಕಾಲ ಬದಲಾವಣೆ ಆನ ಲೆಕ್ಕನೆ ಅವು ಮಾತ ಅವು ಮಾತ ಪೋಂಡು ಅಂಚ ಆ ಅಪಗ ಆ ದುಡಿಕ ಆತಲ ಪಾವಿತ್ರ್ಯತೆ ಇತ್ತಿನ ಮಲ್ಪುನ ಅప్పుడు ಏನ ಪನ್ನೆ ಬಕ್ಕಂಚಿನ ಮಂಡ ಪುಟ್ನಗಲ ಮಾತಲ ಆ ಒಂಜಿ ಪೊಣ್ಣನ ಮದ್ಮಲಾಯಿ ಮದಿಮೆಗಾವಡು, ಆ ಮದಿಮೆಗಾವಡು, ಅವೇ ಲೆಕ್ಕ ಕೆಬಿ ಗುತ್ತುನಂಚಿನ ಕಜಂಬುಗಾವಡು, ಬೊಕ್ಕ ಸೈತ್ನಂಚಿನ ಪುಣ ದೆಪ್ಪುನಗ.
ಆಧುನಿಕ ಆನಗ ಅವು ಅಂತೆ. ಓ, ಮಾತಲ.
ಆ ಅವೇ ಲೆಕ್ಕ ಮಲೆಕ್ಕು ನುಪ್ಪು ದೆಪ್ಪುನಗ ದುಡಿ ಬೊಟ್ಟು ಒಂದುತ್ತೇವೆ. ದುಡಿ ಬೊಟ್ಟು ನಂದು ಮನ್ಪುನ ಕ್ರಮ ಒಂಜಿ ದುಡಿ ಪಂದಾವುನ ಅಂದ್ ಮನ್ಪುನೆ.
ಓ ಹೋ.
ದುಡಿ ಬೊಟ್ಟುನ ಅತ್ತು ದುಡಿ ಪಂದಾವುನ ಅಂದ ಹಾಪುನ ಸರಿಯಾಯಿನ ಶಬ್ದ.
ಓ ಹೋ.
ಗೊತ್ತಾಗದೆ ಅಂಚ ಅಪಗ ಈ ದುಡಿಕ ಆತಲ ಪ್ರಾಧಾನ್ಯತೆ. ಅಪಗ ಆ ದುಡಿ ಆಕ್ಲೆನ ಒಂಜಿ ದುಂಬುದ ಕಾಲಡು ಮದಿಮಾನಗ ಒಂಜಿ ಪೊಣ್ಣನ ಕೊರಡು ನಾಂಡ, ಒಂಜಿ ಪೊಣ್ಣನ ಒಂಜಿ ಆಣಗ್ ಕೊರಡು ನಾಂಡ, ಆ ಆಣಗ್ ಅಕ್ಲು ಕೇನು ನೆಂಚಿನ ನಂಡ ನಿಕ್ಲ ನೈಟ್ ದುಡಿ ಏತುಂಡು. ಚುಡಿದು ಪನ್ಪುಂಡು, ದುಡಿದತ್ತು ಚುಡಿ ಏತುಂಡು.
ಹ್ಮ್ ಹ್ಮ್
ಸುರುಕು ಆ ಒಂಜಿ ಆಣ ಪೊಣ್ಣನ ಮದ್ಮೆ ಆವಡ್ದಂಡ ಈ ಪೊಣ್ಣನ ಕಡೆ ಹಿಡಿದು ಜಾಸ್ತಿ ಚುಡಿ ಆಗದ ಬೋಡು.
ಆಣನ ಕಡೆಗೆ ಓಡು.
ಅಪ್ಪ ಅವು ಆಯನ ಗಣಸ್ತಿಗೆ.
ಹಾ ಹಾ ಆ ಕಾಲಡು.
ಆ ಕಾಲ ಅವು ಕಾಲ ಬದಲಾಂಡ್. ಬೊಕ್ಕ ಅಂಚಿನ ಒಂದಂಡ ಎಂಕಲ್ನ ಮೊಗೇರ ಸಮುದಾಯಡು ಅಂಚಿನ ಡೌರಿ ಕೊರ್ಪುನ ಕ್ರಮಜಿ. ಪೊಣ್ಣು ಗು ಆಣು ಕೊರೊಡು.
ಹ್ಮ್ ಹ್ಮ್ ಹ್ಮ್
ಅಂಚಿನ ಒಂದು ಪದ್ಧತಿ ಮಾತ ಇತ್ತುಂಡು. ಅಪಗ ಆ ರೀತಿಡ್ ದುಡಿನ ಒಂಜಿ ಪಾವಿತ್ರ್ಯದ ರೀತಿಡ್ ನಲ್ತೊಂದುಲ್ಲೆರ್. ಅವುಲಂಚನೆ ಮದಿಮೆದ ಸಮಯ.
ದುಡಿ ಇತ್ತನ ಇಲ್ಲಿ ಮಂಡ ಬಾರಿ ಎಡ್ಡೆ ಮಲ್ಲಸ್ತಿಗೆ.
ಅಂದ, ಅಂದ.
ಸರಿ.
ಅಂಚ ಅಂಚ.
ನಮ್ಮ ಆ ದುಡಿನ ತೂಕತೆ. ಇತ್ತೆಂದು ಚರ್ಮರ್ದ ಮನ್ಪುನತೆ ಅವು.
ಅಂದ ಅಂದ ಅಂದ್ ಅಂದ್ ಅಂದ್.
ಹ್ಮ್ ಹ್ಮ್
ದುಂಬು ದುಡಿ ಇತ್ತ ಒಂಜಿ ಲೆಕ್ಕ ಪ್ರಕಾರ ಎಂಚಿನ ಪಂಡ ಒಂಜಿ ಭಾಗಗು ಒಂಜೇ ರೀತಿದ, ಒಂಜಿ ದುಡಿಕ್ ರಡ್ಡ್ ಭಾಗಗುಲ ಒಂಜೇ ರೀತಿದ ಚೋಳಿ ಪಾಡ್ನ ಕ್ರಮಜ್ಜಿ. ಅಪ ದುಂಬುದ ಕಾಲಡ್ ಎಂಚಿನ ಅಂದ ಪಂಡ ಒಂಜಿ ಭಾಗಡು ಮುಜಿತ ಚರ್ಮ ಅಂಡ ಬೊಕೊಂಜಿ ಭಾಗಗು ಉಡತ್ತ ಚರ್ಮ ಪಾಡೊಂದಿತ್ತನೆ. ಪಂಡ ಆ ಸಮಯಗು ಮಾತ ಮೃಗಕ್ಕುಲು ಬೋಡೈನ ಆತಿತ್ತುಂಡು.
ಅಂದ ಅಂದ.
ಆಂಡ ಇತ್ತೆ ಅಂಚಿನ ಉಡತ್ತ ಚರ್ಮ ಒಂಜೆಲ ದೆಪ್ಪೆರಾಪುಜಿ.
ಅಂದ ಅಂದ.
ತಿಕ್ಕು ಉಲ್ಲಜ್ಜಿ.
ಅಂದ.
ಬೊಕ್ಕ ಇತ್ತೆ ಏಡ್ದ ಚರ್ಮನೆ ಆಪುಂಡು ಉಂದು ಮಲ್ಪುನ. ಅಪ್ಪ ಆ ಏಡ್ದ ಚರ್ಮ ಅನ್ನು ಪಾಡ್ನಗಲ ಒಂಜಿ ಭಾಗಗು ಆಣ ಏಡ್ದ ಚರ್ಮಲ ಬೊಕ್ಕೊಂಜಿ ಭಾಗಗು ಪೊಣ್ಣ ಏಡದ ಚರ್ಮ ಪಾಡ್ನ ಮಾತ್ರ ಐಕ್ ಸರಿಯಾಯಿನಂಚಿನ ಶಬ್ದ ಬರುವತೆ.
ಹ್ಮ್ ಹ್ಮ್ ಓ, ಅಂಚಲ ಉಂಡತೆ.
ಅಂದ್.
ಓಹೋ.
ಅಂಚ.
ಹ್ಮ್ ಹ್ಮ್ ಒಂದು ಈರ್ ತಯಾರು ಮಂತನ್ನ ಇತ್ತೆ?
ಅಂದ್, ಒಂದು ಮಾತ್ರ ಯಾನೆ ತಯಾರು ಮಾಡ್ತಾನೆ. ಅಂಡ ಒಂದು ಮಾತ್ರ ಎನ್ನ ವಂಶಡು ಬತ್ತನಂಚಿನ ಎನ್ನ ಅಜ್ಜರ್ನ.
ಪಿರಾಕರ್ದ ಬತ್ತನಂಚ.
ಪ್ರಾಚೀನ.
ಓಹೋ.
ಎನ್ನ ಅಜ್ಜರು ಎನ್ನ ಅಮ್ಮೆರೆ ಗುರಿಯರು, ಅಮ್ಮೆರು ಎಂಕ್ ಗುರಿಯರು, ಯಾನ್ ಎನ್ನ ಮಗಕ್ಕೆ ಗುರಿಯೆ.
ಹಾ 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 ಇತ್ತೆ ಸದ್ಯಗೂ ನಿಕ್ಲೆ ನೆಟ್ ನನ್ನ ಕಾರ್ಯಕ್ರಮ ಮಂತೊಂದುಲ್ಲ.
ಅಂದ ಅಂದ.
ಸರ್, ಎಂಕ್ಲೆ ಒಂಜಿ ಒಂಜಿ ನಿಮಿಷ ಮಂತು ತೋಜ್ಪಾವಲ್ಯ.
ಅಣ್ಣ, ಇತ್ತೆ ಈ ಪಂಜಿದ ರೂಪ ಉಂಡತೆ, ಮುಲ್ಪ ಮೋನೆದ ರೂಪ ಉಂಡತೆ, ಇಂದೇ ನಿಕ್ಲು ಎಂಚ ಅವು?
ಅವು ಎಂಕುಲ್ನೇ ಮಲ್ಪುನೆ.
ನಿಕ್ಲೆ ಮನ್ಪರ?
ಅಂದ ಅಂದ.
ಹ್ಮ್ ಹ್ಮ್ ಮಂತದ ಇತ್ತೆ ಈ ಅವು ನಿಕ್ಲ ಒಂಜಿ ಪಂಜಿ ನಲಿಕೇಡು ಇಂದೇನ ಎಂಚ ತರೆಕ್ ದೀದ್ ನಲಿಪೊರ ಎಂಚ ಅಂದ್?
ಅಂದ ಅಂದ, ಒಂದು ತರೆಕ ಇದು ನಲ್ಪುಣ. ಆಂಡ ತರೆಕ್ ಎಂಚಿನ ಪಂಡ ತರೆಕ್ ಮಾತ್ರ ಈ ಮಂಡೆ ದೀಪುಣೆ ಮಾತ್ರ. ಬೊಕ್ಕ ಶರೀರಗು ಇತ್ತೆ ಎಂಚಿನ ಪಂಡ ದುಂಬಂಚತ್ ಚೇಡಿ.
ಮೇಲೆಗೆ ಪೂಜೆ.
ಚೇಡಿದ ಗೆರೆ ಇಪ್ಪುಣೆ.
ಚೇಡಿದ, ಚೇಡಿ ಮಣ್ಣು.
ಚೇಡಿಲ ಪಿಲಿಕ್ ಚೇಡಿಲ ಕರಿಲ ಅಂಚಿನ ಅಡ್ಡ ಗೆರೆ ಇಪ್ಪುಣೆ.
ಹ್ಮ್ ಹ್ಮ್
ಪಿಲಿಕ್. ಆಂಡ ಪಂಜಿಗೆ ಅಂಚತ್ ಪಂಜಿಗೆ ಕಪ್ಪುದ ಬಣ್ಣ ಮೇಲಿಗೆ ಪೂಜೆ.
ಓಹೋ.
ಐಡ್ದ ಬಕ್ಕ ದಾದಾತನ ಬಂಡ ಇತ್ತೆ ದಾದಾತನ ಬಂಡ ಐಕ್ ಬಡೈನಂಚಿನ ಡ್ರೆಸ್ ದಿಕ್ಕೊಂಡು ಎಂಚಿನ ಪಿಲಿತವುಲ ಅವೆಲ ಕತನ ಪಂಜಿದವುಲ ಡ್ರೆಸ್ ತಿಕ್ಕೊಂಡು ಆ ರೀತಿಡ್ ಇತ್ತೆ ಪಿಲಿ ಪಂಜಿ ಡ್ರೆಸ್ ಅಂಚಿನ ನೃತ್ಯ ಮಲ್ಪುನ ಆ ರೀತಿಡ್ ಮಲ್ತೊಂದುಲ್ಲ.
ಮಂತೊಂದು ಹ್ಮ್ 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 ಇತ್ತೆ ಇರು ಈ ಕೊಂಚ ಬಂಡಾರತ ಪಿಲಿ ನಲಿಕೆ ಅಂದ್, ಪಿಲಿ ನಲಿಕೆ ಎಲ್ಲ ಅಂಚೆನೆ ಇಂದು ತರೆಕ್ ಪಾಡ್ದು.
ಅಂದ ಅಂದ, ಆ ಪಿಲಿ ಪಂಜಿ ನಲಿಕೆ ಅಂದ್, ಪಿಲಿ ನಲಿಕೆ ದತ್ತು ಪಿಲಿ ಪಂಜಿ ನಲಿಕೆ ಅಂದ್.
ಹಾ, ಒಟ್ಟು ಬರ್ಪುನ ಅಂಚನೆ.
ಅಂದ ಅಂದ.
ಅಂಚಾದ ಈ ಇಂದೇನು ಒಟ್ಟುಗು ನಿಕ್ಲು ಮಾತೆಲ್ಲ ಸುತ್ತ ಉಂತುದು ಒಂಜಿ ನಲಿಪುನ ಕ್ರಮ.
ಅಂದ ಈ ಎಂಕ್ಲ ಈ ನಲಿಕೆಟ್ ಅವು ಒವ್ವೇ ಒಂಜಿ ಗೋತ್ರ ವರ್ಗದ ನಲಿಕೆ ಎಂದು ಬಂಡ ಅವು ಮಂಡಲಾಕೃತಿಡೇ ನಲಿಪುಡುದು ಲೆಕ್ಕ.
ಹ್ಮ್ ಹ್ಮ್ ಹ್ಮ್
ಎಂಕ್ಲ ನಲಿಕೆ ಒವ್ವೇ ನಲಿಕೆಲ ಅವು ಮಂಡಲಾಕೃತಿಡೇ ಉಪಾಧಿ.
ಓಹೋ, ಅಂಚಂಜಿ ಕ್ರಮ ಉಂಡತ.
ಅಂದ ಅಂದ, ಈ ಎಂಕ್ಲ ನಲಿಕೆ ಮಾತಲ ಕೃಷಿ ಸಂಪ್ರದಾಯಗೂ ಅನುಯೋಜ್ಯ ರೀತಿದ ಮಾತಲ ಆ ನಲಿಕೆಗಳು ಕೃಷಿಕ್ ಸಂಬಂಧಪಟ್ಟನ ರೀತಿಡೇ ನಲಿತು ನಲಿಕೆಪು.
ಹ್ಮ್ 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 ಅಂಚೊಪ್ಪದೆ.
ಅಂದ ಅಂದ, ಅವು ಹತ್ತು ಜಿಂದ ಬಂಡ ಅವು ಎಂಕ್ಲ ನಲಿಕೆ ಹತ್ತಂದೇ ಲೆಕ್ಕ.
ಓಹೋ, ಹಾ ಹಾ.
ದಯ
ಪಂಡ ನಿಕಲ್ನ ಒಂಜಿ ನಿರ್ದಿಷ್ಟವಾಯಿನ ಒಂಜಿ ಜಾತಿ ಜನಾಂಗಗು ಇಂಚನೆ ಮನ್ಪೊಡುಂದು ಪನ್ಪುನ ಒಂಜಿ ಕಟ್ಟು ಕಟ್ಟಲ ದುಂಬುಡ್ದಿಂಚಿ ಬತ್ತನ ಅಂಚನೆ.
ಅಂದ ಅಂದ.
ಅವೇ ರೀತಿ ಇತ್ತ ನಿಕ್ಲ ಮಂತೊಂದು.
ಅಂದ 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 ಅಂದ.
ಒಂದು ಈ ಮರ.
ಅವು ಈ ದುಡಿತ ಮರ ಅಂದು ಬಂಡ ಕನ್ಪಾಟಿ, ಬೊಕ್ಕ ಭೂತ ಸಂಪಿಗೆ, ಬೊಕ್ಕ ಈ ಕುಂಬಳ. ದುಂಬು ಕನಪಾಟಿನೇ ಮಲ್ತೊಂದಿರ್ತೇನೆ. ಐದು ಬೊಕ್ಕ ಕನಪಾಟಿ ಅಥವಾ ಭೂತ ಸಂಪಿಗೆ, ಐದು ಬೊಕ್ಕ ಕುಂಬಳ ಪಂಚಿನ ಮರ.
ಕುಂಬಳ.
ಕುಂಬಳ.
ಓಹೋ, ಅಂಚಂಜಿ ಮರ ಉಂಟತೆ.
ಅಂದ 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 ಅಂದ.
ಹ್ಮ್ ಹ್ಮ್ ಹ್ಮ್
ಅಂಚ ಆ ಇತ್ತೆ ದಾದಾತನ ಪಂಡ ಇತ್ತೆ ಮಿಷನರಿ ಬತ್ತನ ಹಿಡ್ದು ಬೊಕ್ಕ ಪೆಲ ಬೊಕ್ಕ ಜಾತಿ ಇಂಚಿನ ಪೊನ್ನೆ ಇಂಚಿನ ಮಾತ ಮರಟ್ಲ ಮಾತ ಮರಟ್ಲ ಮಲ್ಪೇರು.
ಹ್ಮ್ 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 ಒಂದು ಈರು ಕೈಟ ತಯಾರು ಅಂತ ನಡದೆ.
ಅಂದ.
ಓ ಬಾರಿ.
ಐಕೆ ಈ ಇಂದಿನ ಮಲ್ಪೇರ್ನೆ ಕೆಲವು ಇಂದಿನ ಉಪಕರಣನೇ ಉಂಡು ಐಕೆ.
ಓ, ಇತ್ತೆ ಆಚಾರ್ಯಡ ಹುಲಿ ಬರತ್ಲಕ್ಕ.
ಅಂಚನೆ ಅಂಚನೆ ಅಂಚನೆ.
ಹ್ಮ್ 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 ಸರಿ. ಅಣ್ಣ, ಈ ತಪ್ಪು ತಪ್ಪು ದರೆಂಚ?
ದಡ್ಡೋಳಿ.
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 ಇಂದು ಕಾಡು ತಿಕ್ಕುನ್ನ ಎಂಚ ಅಂದೆ?
ಅವು ಮತ್ತ ಈ ಎಂಚಿನ ಬೇಲಿದ ಸೈಡ್ ಮತ್ತೆ ನಡ ತುಪ್ಪೀರು.
ಹ್ಮ್ ಹ್ಮ್ ಹ್ಮ್
ಅಂಚ.
ಅವಿತ್ತ ನಿಕ್ಲೆಗ್ ಬೋಡಣ್ಣ, ನಿಕ್ಲೆ ನಡ್ದು ಮನ್ಪೊರ ಎಂಚ ಅಂದ್?
ನಡ್ದು ಮಲ್ಪಡ ಅದು ಬರ್ಪುಜಿ. ಆ ಮೂಲೆ ಇಪ್ಪುಂಡು, ಈ ಬೋಡೆನಾತ್ ಉಂಡು ಮೂಲೆ.
ಅಂದ ತಾಯಿ.
ಹಾ.
ಹ್ಮ್ ಹ್ಮ್
ಅಂಚ ಅಂದು ಎಂಕ್ಲು ಮೂಲೊಂಜಿ ಕೈತಲುಂಡು.
ಹ್ಮ್ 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 ಹ್ಮ್
ಅಲ್ತದೆ ಉಂಟು ನಾವು. ಇಂದೇ ಇಂದು ಮಲ್ತನಂಚಿನ ನೂಲು.
ಅವು ಆ ತಪ್ಪು.
ಐತೆ.
ಒಲಿಡ್ದ?
ಅಂದ್.
ಎಂಚಿನ ಮನ್ಪುನ ಐಕ್? ದಡ್ಡೋಳಿ.
ದಡ್ಡೋಳಿ.
ಹಾ ಹಾ
ಇಂದು ನೂಲು ಮಲ್ತನವು.
ಓ, ಐಡ್ದೆ.
ನೆಟ್ಟೆ ಮಲ್ತನ. ಅಪ್ಪ ನೂಲು ಮಲ್ಪುಣ ಬಾರಿ ಕಷ್ಟ ಉಂಡು.
ಹ್ಮ್ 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 ತೂಕ ಮನ್ಪುನ, ತೂಕ ತೂಕ. ಈ ಮುಟ್ಟಲೆ ಕಟ್ಟನಕಲ್ಲ ಕಣ್ಣಿ ತಿಕ್ಕಿ ಜಂಡ ಇಂಚಿನ ದಡ್ಡೋಳಿ ಹಿಡ್ದು ನೂಲು ತಯಾರು ಮನ್ಪುನ ಯಾನೊಂಜಿ ವಿಡಿಯೋ ಮಂತದೆ.
ಹ್ಮ್ ಹ್ಮ್
ಈ ಮುಟ್ಟಲೆ ಕಟ್ಟನಕಲ್ಲ ಒಂಜಿ ವಿಡಿಯೋ ಮಂತದೆ.
ಅಂದ.
ಐಟ್ ಆರು ಇಂಚಿನ ದೆಪ್ಪನ ತೂತೆ. ಮುಟ್ಟಲೆ ಕಟ್ಟನ ವಿಡಿಯೋ ಉಂಡು.
ಉಂದು ಎಂಕ್ಲೆ ಬಡಾದು ಮಾತ್ರ.
ಹಾ ಹಾ ನಿಕ್ಲು ಬೇತೆ ಪಂಡ ನಿಕ್ಲೆನ ಪರಿಕಾರ ಎಂಚ ಉಂಡು ಅವು ಬೋಡು ಬೋಡತ್ ಲೆಕ್ಕ ಮನ್ಪೆರೆ ಬೋಡದು ಮಾತ್ರ.
ಬಡಾದು ಮಾತ್ರ.
ಇದ್ರೆ ಬೇತೆ ಓಲೊಂದು ಯೂಸ್ ಆವು ಜೊತೆ.
ಇಜ್ಜಿ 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 ಇಜ್ಜಿ.
ಇದು ಆಪುಂಡು ನೂಲು.
ಹ್ಮ್ ಹ್ಮ್ ಹ್ಮ್
ಇಂಚ ಗೊತ್ತಾನದ? ಇದು ನೂಲು.
ಐನು ಕೂಡ.
ಐನು ಅಂಚನೆ ನಾನಂಜನೆ ಇಂಚನೆ ಎಂದು ಮಲ್ತದೆ.
ಆತೆ. ದೆಪ್ಪೊಡು.
ದೆಪ್ಪೊಡು, ದೆತ್ತದ ಬೊಕ್ಕ ಸುಂದ ಅಂದು ಮಲ್ಪುಣೆ, ನೂಲು ಮಲ್ಪುಣೆ.
ಹ್ಮ್ ಹ್ಮ್
ಇತ್ತೆಂದಿನ ಉಳುಂಗದ ಕಟ್ಟಿರಲಿ.
ಉಳುಂಗದ ಅವಡದ.
ಉಳುಂಗದ ಅವಡು.
ಓ, ಇತ್ತೆ ನಂಗೆ ಅಪ್ಪಗ ಅಪ್ಪಗ ಉಳುಂಗಾರ ಬಂಗ ಆಪುಂಡತೆ.
ಒಂದು ಒಂದು ಇಂಚ ಪತ್ತದು ಐನು.
ಓ, ಟೈಟ್ ಮನ್ಪುಡದೆ.
ಅಂದಂದು.
ಬಾರಿ ಕಷ್ಟ ಉಂಡಪ್ಪ ನೀನು ಮನ್ಪೊಡಾಂಡ. ಅಂಚನೆ ಮಂತೊಂದು ಆ ಸೂಡಿ ಮಂತನತೆ.
ಅಂದಂದು.
ಉಂಡ ಆ ಸೂಡಿ ಸೂಡಿ ಸೂಡಿ.
ದೇ. ಉದಾಹರಣದ.
ಅನ್ನೊಂದೊಂದು.
ಹಾಂ, ಅಂಚೆನೆ ಅಂಚೆನೆ ಮಲ್ತಂದ್ರೆ ಉದ್ದಗೂ ಪೋಪುಂಡು.
ಹ್ಮ್ ಹ್ಮ್
ತಾಳ್ಮೆ ಬೋಡು ಮಾತ್ರ.
ಅಂದು ಒಂದು ನಿಕ್ಲ್ನ ಅಜ್ಜರ್ನ ಕಾಲೊಡ್ದು ಬತ್ತನ ಅಂಚಿನ ಒಂಜಿ.
ಹಾಂ, ಅಂಚ ಪನೊಳಿ ಇಂದಿ ಪನೊಳಿ.
ಅಂದ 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 ನಿಖಲ್ನ ಅಜ್ಜರ್ನ ಅಕ್ಕಲೇನ ಅಜ್ಜರನ ಕೂಡ ಅದೇ.
ಅಂದ ಅಂದ ಅಂದ.
ಬಾರಿ.
ತಲೆ ತಲೆಮುರ ಅಂತರೆಡ್ದು ಬತ್ತನಂಚಿನ ನಿಂದು ಅಂಚಿನ.
ಇತ್ತೆ ಈರಿನ ನನ್ನ ದುಂಬುದ ಜನಾಂಗ ಪಂಡ ಈರ್ನ ಜೋಕುಲು ಒಂದೇನು ಮುಂದುವರಿಸುವಿರ ಎಂಚ ಅಂದ್?
ಆಮಲ್ ಮುಂದುವರ್ಸಿರಿ.
ಮುಂದುವರಿಸಿರ ಅದೇ.
ಅವು ಗ್ಯಾರಂಟಿ.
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 ಹ್ಮ್ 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 ಹ್ಮ್
ಅಕ್ಲು ಪಾಡ್ದಲ್ಲ ಪನ್ಪೇರು. ದುಡಿಲ ಬಂದವೇರು, ಆಯೆ ದುಡಿ ಮುಚ್ಚುವೆ. ಮಗೆ.
ಹ್ಮ್ ಹ್ಮ್ ಹ್ಮ್. ಇತನೆಕ್ ಇಂಚಿನ ನೂಲು ಆವಡಣ್ಣ ಇದನ್ನತ್ತೆ ಅಂಗಡಿ ತಿಕೊಂಡತೆ. ಆ ನೂಲು ಆಪುಜೆ.
ಅವು ಅಂಗಡಿಡ್ದು ಮಾತ ಪಾಡ್ಯರ ಬಲ್ಲಿಂದತ್ತು ಆಂಡ ಆಯ್ನ ಸರಿಯಾಯಿನಂಚಿನ ಈ ಶಬ್ದ ಉಂಡತೆ.
ಅಂದಂದು.
ಶಬ್ದ ಸರಿಯಾದ ತಿಕ್ಕೊಡುದಂಡ ಈ ಪ್ರಾಚೀನವಾಯಿನಂಚಿನ ಇಂದಿ ಎಣ್ಣೆ ಉಪಯೋಗ ಮಲ್ತನೇ ಐಕ ಶಬ್ದ ಬರು.
ಹ್ಮ್ ಹ್ಮ್ ಹಾ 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 ಇತ್ತೆ ತುಲೆ ಕೆಲವು ಈ ಚರ್ಮದ ಬದಲು ಕೆಲವು ಒಂಜೊಂಜಿ ಈ ಪ್ಲಾಸ್ಟಿಕ್ಗಳೇನು ಪೂರ ಉಪಯೋಗ ಮನ್ಪಿರತ್ತ.
ಅಂದ್.
ಫೈಬರ್ಗಳೇನು.
ಅಂದ್.
ಅವು ಪೂರ ಆತ್ ಒರಿಜಿನಲ್ ಆಟಿ ಬರ್ಪುಜತೆ ಐಟ್.
ಹೆಜ್ಜಿ ಐನ ಮತ ಎಂಚಿನ ಪಂಡ ಸರಿಯಾಯಿನಂಚಿನ ಸಂಪ್ರದಾಯಬದ್ಧವಾದ ಮಲ್ತಂಡ ಮಾತ್ರ ಸಂಪ್ರದಾಯಬದ್ಧವಾದ ಉಪಯೋಗಿಸುಂಡ ಉಪಯೋಗಿಸುಂಡವು ಸರಿ.
ಹ್ಮ್ ಹ್ಮ್ ಹ್ಮ್
ಬೊಕ್ಕ ಎಂಚೆಂಚೆಲ ಅಂಗಡಿ ತಿಕ್ಕೊಂಡು ಪಂಡದು ಇತ್ತೆ ಪಂಡದ ಗಾರ ಹೆಜ್ಜೆ ಅಂದ್ರ ಸಂಗತಿ ಐತೆ.
ಅಂದ ಅಂದ್.
ಅಂಚ.
ಎಂಜಣ್ಣ?
ನೊಳೆಪ್ಪು.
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 ಓ, ಆ ಕೊಂಚ ಪಟ್ಟಿ ಕಟ್ಟಣಂಚಿನ.
ಅಂದು ಒಂದು ನೊಳೆಪ್ಪು.
ಹ್ಮ್ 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 ಅವು ಈ ಶಬ್ದವನ್ನು ಹೆಚ್ಚು ಕಮ್ಮಿ ಮನ್ಪುನವೇ?
ಪಂಡ ಅಂದ ಅಂದ ಅಂದ.
ಹಾ ಹಾ ಹಾ
ದುಡಿತ ಓಂಕಾರ ಶಬ್ದ ಬರಡುಂದು ಬಂದಾಂಡ ಈ ನೆಟ್ಟೆ ಈ ಎಂಚಿನ ಈ ಒಯ್ತದ ಬುಡ್ಪುನೈಟುಂಡೆ.
ಹ್ಮ್ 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 ಹ್ಮ್. ಹ್ಮ್ ಹ್ಮ್.
ಒಂದು ಏಡ್ದ ಚರ್ಮ.
ಹಾ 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 ಅಷ್ಟು ಸುಮಾರು ಉಂಟು ಅಂದತೆ.
ಅಂದ.
ಓ, ಅಡಿ ಮೇಲೆ ಅದು.
ಅತ್ತ ಬೇತೆ ಬೇತೆ ಪಂಡವು.
ಅವು ನಿಕ್ಕಲ ಎಂಚ ಇಂದು ಕೊಂಡು
ತರ್ಪಾವನೆ? ತರ್ಪಾವನ ಪಂಡಂದ ಈ ಏಡು ಮಾಂಸ ಮಲ್ಪುನ ಅಂಗಡಿ ಉಂಡತೆ.
ಹ್ಮ್ ಹ್ಮ್.
ಅವಳು ಪೋದು ದುಂಬೆ ಪನುಡು, ಎಂಕ್ಲೆ ಒಂಜಿ ಚರ್ಮ ಎಂಕ್ಲೆ ಕೊರಡು ಪಂಡದು.
ಹ್ಮ್ ಹ್ಮ್.
ಅಂಚ ಚರ್ಮ.
ಬೊಕ್ಕ ಇನ್ನು ಹದ ಮಂತದ ಐಕ್ ಮುಚ್ಚಿನ.
ಹದ ಮಲ್ಪಿರ ಉಂಡು.
ಹ್ಮ್ ಹ್ಮ್.
ಬೇಲೆ ಪುಣೆ ಹದ ಮಲ್ಪುನಗ.
ಹ್ಮ್ ಹ್ಮ್ ಹ್ಮ್.
ಇಂದನೆ ಇಂಚೆನೆ ಮಲ್ತಂದು ಮಲ್ಪಿರಲ್ಲ. ನೆಟ್ಟು ತುಲೆ ಎಂಚಿನ ಉಂಡು, ಮಾಂಸದ ಭಾಗಲ ಉಂಡು ನೆಟ್ಟು. ಇಂದಿನ ಮಾತ ಕಿರಸಿರ ಉಂಡು.
ಹ್ಮ್ ಹ್ಮ್.
ನೆಟ್ಟು ಮಾಂಸ ಉಂಡು.
ಓಹೋ.
ಉಂದು.
ಓ, ತೆಳುಪಾಯರುಂಡತೆ.
ಅಂದು ನನ ತೆಲ್ಪಾಯರುಂಡು.
ಓ ಓ ಹೋ.
ಅಂಚ.
ಹ್ಮ್ ಹ್ಮ್ ಸರಿ. ಅಣ್ಣ, ಇತ್ತೆ ಇಂದೇನು ಪೂರ ಮಣ್ಪಡನ ಆತೆ ಸಹನೆ ತಾಳ್ಮೆ ಬೋಡು. ಅಂಚಾದಿಪ್ಪನಾಗ ಇತ್ತೆ ನನ ದುಂಬುದ ಜನಾಂಗಗು ಇಂದು ಪೂರ ಒರಿದು ಬರ್ಪುನ ಲೆಕ್ಕತ್ತನ ಸಂದೇಶ ಇರು ಕೊರ್ಪರ ಆತ ಕೊರೊಂದು ಉಲ್ಲರ ಎಂಚ ಅಂದ್?
ಪಂಡ ಇಂದೆನೆ ಮಲ್ಪೆರ ಆತ್ ಇಂಟ್ರೆಸ್ಟ್ ದೆಪ್ಪುನ ಕ್ಲಿಯರ್ ಲಜ್ಜಿ. ಆಂಡ ಎನ್ನ ಮಗೆ ಮಲ್ಪಿ.
ಹ್ಮ್ ಹ್ಮ್ ಹ್ಮ್.
ಅಪ್ಪ ಎನ್ನ ತಲೆಮೊರಡ್ದು ಬೊಕ್ಕದ ಒಂಜಿ ತಲೆಮೊರಗ್ ಐನ್ ದಾಂಟ ದಾಂಡ್.
ಹಾ ಹಾ
ಅವು ಈತ ಈ ದುಡಿ ಮಲ್ಪುನ ಅವಡು, ನಲಿಕೇಲ ಅವಡು, ಈ ದುಡಿ ಬಂದವನ ಅವಡು, ಮಾತ ವಿಷಯ ಎಲ್ಲ ಎನ್ನ ಜೋಕುಲು ಮಲ್ತೊಂದುಲ್ಲೆರ್. ಅವೆ ಲೆಕ್ಕ ಕೆಲವು ಜೋಕುಲು ಮುಲು ಬತ್ತದ ಕಲ್ತೊಂದುಲ್ಲ ಉಲ್ಲೇರು.
ಕಲ್ತೊಂದುಲ್ಲೆರು. ನನ್ನ ದುಂಬುದ ಪೀಳಿಗೆಗೆ ಇರೆಗೆ ಒಂಜಿ ಕಲ್ಪನೆ ವ್ಯವಸ್ಥೆ ಇರು ಮನ್ಪೊರ.
ಅಂದ ಅಂದ್.
ಹ್ಮ್ ಹ್ಮ್.
ಅಂದ್.
ಇತ್ತೆ ಇರೆಗ್ ಕೆಲವೊಂಜಿ ಅಂಗೀಕಾರಗಳು ತಿಕ್ಕುದುಂಡ? ಐತೆ ಸಾಹಿತ್ಯ ಅಕಾಡೆಮಿಗಳಾವಡು, ಬೇತೆ ಎಂಚಿನ ಸಂಘ ಸಂಸ್ಥೆಗಳಾವಡು, ಇರೆಗ್ ಎಂಚಾಲ ಅಂಗೀಕಾರ ಕೊರ್ತಾರೆ ಎಂಚ ಅಂದ್?
ಅಂಗೀಕಾರ ಕರ್ನಾಟಕ ಸರ್ಕಾರದ ಕರ್ನಾಟಕ ಜಾನಪದ ರತ್ನ ಅನ್ಪುನಂಚಿನ ಅಂಗೀಕಾರ ತಿಕ್ಕದುಂಡು. ಅವೆ ಲೆಕ್ಕ ಕೇರಳ ಸರ್ಕಾರದ ರಾಜ್ಯೋತ್ಸವ ಪ್ರಶಸ್ತಿ. ಅವೆಲಕ ಕೇರಳ ತುಳು ಅಕಾಡೆಮಿ ದಕ್ಲು ಸನ್ಮಾನ ಮಲ್ತದೇರು. ಅವೆಲಕ ಮಾತ ಸಂಘ ಸಂಸ್ಥೆ ದಕ್ಲು ಸನ್ಮಾನ ಮಲ್ತದೇರು.
ಹ್ಮ್ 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 ಅಣ್ಣ, ಇರೆಗಂಚಾದ ಇಲ್ಲದಕ್ಕೆಲ್ಲ ಸಪೋರ್ಟ್ಲ ಮಸ್ತ್ ಉಂಡೊಂದು ಅದೇ.
ಎಂಕ್ಲೆಗ್ ಇನಿತೆ ಈ ಒಂಜಿ ಪುದರಾವಡ್ ಜನಕ್ಲೆನ್ ತಿರಿಯರ ಮಾತ ಕಾರಣನೇ ಎನ್ನ ಬುಡದಿ ಯಶೋಧ, ಅವೆಲಕ ಜೋಕ್ಲು ಮಗೆ ಯಜ್ಞೇಶ್, ಮಗಲು ಯಜ್ಞುಷ.
ಹಾ ಹಾ ಹಾ
ಮಗಲು ಈತೆ ಡಿಗ್ರಿ ಫೈನಲ್ ಇಯರ್ GTTM Manjeshwara ಕಲ್ತೊಂದುಲ್ಲದು. ಮಾತ ಕಾರ್ಯಕ್ರಮಗಳ
ಅಕ್ಲ support ಉಂಡೆ ಉಂಡು. ಮಸ್ತ್ ಖುಷಿ ಅಂಡ್ ಸರ್. ಎಂಕ್ಲೆಗ್ ಈರನೊಂಜಿ ಜಾನಪದ ಕಲೆತ್ತ ಬಗ್ಗೆ ಮಸ್ತ್ ವಿಷಯ ತೆರಿಪಾಯರ್ ಸರ್. ಆಂಡಲ ನನಲ ಆತುಜಿ, ನನ ಒಂಜಿ ದಿನ ಕುಡಲ ನಮಕ್ ನನೊಂಜಿ ವಿಡಿಯೋ ಮನ್ಪುಗ. ಅಂಚ ಅದು ಇನಿತ ಒಂಜಿ ವಿಡಿಯೋ ಎಂಕ್ಲ ನಮ್ಮ ಎಂಡ್ ಮಂತೊಂದುಲ್ಲ ಸರ್. ಮಸ್ತ್ ಮಸ್ತ್ ಸೊಲ್ಮೆಲ್ ಸರ್ ಈರೆಗ್.
ನಮಸ್ತೆ.
ನಮಸ್ಕಾರ, ನಮಸ್ಕಾರ.
ನಮಸ್ತೆ.